ಕ್ಯಾನ್ಸರ್ ಚಿಕಿತ್ಸೆಗಾಗಿ ಅಮೆರಿಕಾಗೆ ತೆರಳಿದ್ದ ಶಿವರಾಜ್ಕುಮಾರ್ ಅವರು ಬೆಂಗಳೂರಿಗೆ ವಾಪಸ್ಸಾಗಿರುವ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಇದೀಗ ದೊಡ್ಡಪ್ಪ ಶಿವಣ್ಣ ಅವರ ಆರೋಗ್ಯ ಕುರಿತು ಅಪ್ಪು ಅವರ ಕಿರಿಯ ಮಗಳಾದ ವಂದಿತಾ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ಕ್ಯಾನ್ಸರ್ನಿಂದ ಬಳಲಿದ್ದ ಶಿವರಾಜ್ಕುಮಾರ್ ಚಿಕಿತ್ಸೆಗಾಗಿ ಒಂದು ತಿಂಗಳ ಹಿಂದೆ ಅಮೆರಿಕಾಗೆ ತೆರಳಿದ್ದರು. ಅಮೆರಿಕದ ಮಿಯಾಮಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾದ ಶಿವರಾಜ್ಕುಮಾರ್ ಒಂದು ತಿಂಗಳ ಬಳಿಕ ಜನವರಿ 26ರಂದು ತಾಯ್ನಾಡಿಗೆ ಮರಳಿದ್ದಾರೆ. ವಿಮಾನ ನಿಲ್ದಾಣದಲ್ಲಿ ಶಿವರಾಜ್ಕುಮಾರ್ ಅವರನ್ನು ಬಲು ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಏರ್ಪೋರ್ಟ್ ಟೋಲ್ ಬಳಿ ಸೇಬಿನ ಹಾರ ಹಾಕಿ ಸ್ವಾಗತ ಮಾಡಲಾಗಿದೆ. ಶಿವರಾಜ್ಕುಮಾರ್ ನಿವಾಸದ ಬಳಿಯೂ ಸಹ ಶಿವಣ್ಣನ ಮನೆ ಮೇಲೆ ಹೂ ಮಳೆಯನ್ನೇ ಅಭಿಮಾನಿಗಳು ಸುರಿಸಿದ್ದಾರೆ. ಇನ್ನು ದೊಡ್ಡಪ್ಪ ಶಿವಣ್ಣ ಅವರ ಆಗಮನದಿಂದ ಖುಷಿಯಾಗಿರುವ ಅಪ್ಪು ಪುತ್ರಿ ವಂದಿತಾ, ನನಗೆ ದೊಡ್ಡಪ್ಪ ವಾಪಸ್ಸಾಗಿರುವುದು ತುಂಬಾನೇ ಖುಷಿ ಕೊಟ್ಟಿದೆ. ಅಪ್ಪ ಹೋದ ಬಳಿಕ ದೊಡ್ಡಪ್ಪನೇ ನಮಗೆ ಅಪ್ಪ ಆಗಿದ್ದಾರೆ. ಅವರಿಗೆ ಕ್ಯಾನ್ಸರ್ ಇರುವ ವಿಷಯ ಕೇಳಿ ತುಂಬಾನೇ ಗಾಬರಿಯಾಗಿದ್ದೆವು. ಆದರೆ ಅವರು ನಮಗೆಲ್ಲ ಧೈರ್ಯ ಹೇಳುತ್ತಿದ್ದರು. ಇದೀಗ ದೊಡ್ಡಪ್ಪ ಎಲ್ಲವನ್ನ ಗೆದ್ದು ಬಂದಿದ್ದಾರೆ. ನಮ್ಮ ಕುಟುಂಬದವರಿಗೆಲ್ಲ ಇಂದು ತುಂಬ ಖುಷಿ ಕೊಡುವ ವಿಷಯ ಎಂದಿದ್ದಾರೆ ವಂದಿತಾ. ವಂದಿತಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.